ಒಂದು ನಿದರ್ಶನ ಹೇಳ್ತೇನೆ, ಎಷ್ಟು ಗಂಭೀರ ಇದೆ ಭಾಗವತ ಅನ್ನೋದಕ್ಕೆ. ವಿದೇಹರಾಜನ ಮನೆಗೆ ಅನೇಕ ಜ್ಞಾನಿಗಳು ಬರ್ತಾರೆ. ಕವಿ ಅಂತ ಒಬ್ಬ ಜ್ಞಾನಿಗಳು ಬಂದರು. ಅವ್ರ ಹತ್ರ ಇವನು ಪ್ರಶ್ನೆ ಕೇಳಿ ತನ್ನ ಸಮಸ್ಯೆ ಬಗೆಹರಿಸ್ಕೊಂಡ. ಏನು ವಿದೇಹರಾಜನ ಸಮಸ್ಯೆ ಅಂತಂದರೆ, ಯಾವಾಗಲೂ ಮನಸ್ಸಿಗೆ ಆತಂಕ, ಯಾವಾಗಲೂ ಭಯ, ಕಿರಿಕಿರಿ, ಅದು ಪರಿಹಾರ ಆಗಲಿಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾನೆ. ಆಗ ಅವರು ಹೇಳಿದರು, ನಿನ್ನ ಮನಸ್ಸಿಗೆ ಭಯ, ಆತಂಕ, ಟೆನ್ಷನ್ನು, ಕಿರಿಕಿರಿ ಇದ್ದರೆ ಅದು ಪರಿಹಾರ ಆಗಬೇಕಾದ್ರೆ ಯಾವುದರಿಂದ ಭಯ ಬಂತು ಅಂತನ್ನೋದನ್ನು ವಿಚಾರ ಮಾಡು. ಆ ಮೂಲದಲ್ಲಿ ಕಿತ್ತಾಕಬೇಕು. ಯಾಕೆ ಮನುಷ್ಯನಿಗೆ ಭಯ ಬರ್ತದೆ? ಭಯಂ ದ್ವಿತೀಯಾಭಿನಿವೇಶತಃ ಸ್ಯಾತ್ ಈಶಾದಪೇತಸ್ಯ ವಿಪರ್ಯಯೋ ಸ್ಮೃತಿ ಯನ್ಮಾಯಯಾತೋ ಬುಧಾ ಭಜೇತ್ತಂ ಭಕ್ತೈಕಯೇಶಂ ಗುರುದೇವತಾತ್ಮ. ಮನಸ್ಸು ಖಾಲಿ ಇದ್ದಾಗ ದೇವರನ್ನು ಚಿಂತನೆ ಮಾಡೋದು ಬಿಟ್ಟು ಏನೇನೋ ಯೋಚನೆ ಮಾಡ್ತೀವಿ, ಅದೇ ಭಯಕ್ಕೆ ಕಾರಣ. ಎಷ್ಟೋ ಸಲ ಮನಸ್ಸು ಖಾಲಿ ಇರ್ತದೆ, ಬಾಯಂತೂ ಸದಾ ಖಾಲಿ ಇರ್ತದೆ. ಊಟ ಮಾಡೋದು ಬಿಟ್ಟರೆ ಮತ್ತೊಂದಿಷ್ಟು ಹರಟೆ ಹೊಡೆಯೋದು ಬಿಟ್ಟರೆ ಬಾಯಿ ಖಾಲಿ. ಆದರೆ ಆ ಹರಿನಾಮ ಮಾತ್ರ ಹೇಳೋದಿಲ್ಲ, ಆವಾಗ ಸುಮ್ಮನೆ ಇರ್ತದೆ. ಮನಸ್ಸು ಅಷ್ಟೇ, ಎಷ್ಟೋ ಸಲ ಮನಸ್ಸು ಖಾಲಿ ಇರ್ತದೆ, ಯಾವಾಗಲೂ ಮನಸ್ಸಿಗೆ ಕೆಲಸ ಇರೋದಿಲ್ಲ. ಮನಸ್ಸು ಖಾಲಿ ಇದ್ದಾಗ ಏನು ಮಾಡಬೇಕು? ಆ ಮನಸ್ಸಿನಿಂದ ಭಗವಂತನ ಚಿಂತನೆ ಮಾಡ್ತಾ ಇರಬೇಕು.